ನಮಸ್ಕಾರ ಎಲ್ಲರಿಗೂ, ನಾನು ನಿಮ್ಮ ಕವಿತಾ. ಇಂದು ನಾನು ನಿಮ್ಮೊಂದಿಗೆ ಒಂದು ಹೃದಯದಿಂದ ಹೃದಯಕ್ಕೆ ಮಾತು ಹಂಚಿಕೊಳ್ಳ ಬೇಕೆಂದುಕೊಂಡಿದ್ದೇನೆ. ನಮ್ಮ ಜೀವನದ ಅತಿ ಸುಂದರ ಕ್ಷಣ ಎಂದರೆ ಮಗು ಮನೆಗೆ ಬರುವ ಕ್ಷಣ. ಸೊ ಆ ಒಂದು ಚಿಕ್ಕ ಜೀವ ನಮ್ಮ ಬೆರಳನ್ನು ಹಿಡಿದಾಗ ನಮ್ಮ ಹೃದಯವೇ ಕರಗಿ ಬಿಡ್ತದೆ. ಆದರೆ ಅದೇ ಸಮಯದಲ್ಲಿ ಏನು ತಗೊಳ್ಬೇಕು, ಏನು ಕೊಡಬೇಕು, ಯಾವುದು ಸೇಫ್, ಯಾವುದು ಯೂಸ್ಫುಲ್ ಅನ್ನೋ ಕನ್ಫ್ಯೂಷನ್ ಪ್ರತಿ ಹೊಸ ಮಾಮ್ಗೆ ಬರುತ್ತದೆ. ಈ ವಿಡಿಯೋನಲ್ಲಿ ನಾನು ನನ್ನ ಅನುಭವದ ಮೇರೆಗೆ ಪ್ರಾಕ್ಟಿಕಲಿ ನಿಮ್ಮ ಮಗುವಿಗೆ ನಿಜವಾಗಿಯೂ ಬೇಕಾಗಿರುವ 18 ಐಟಮ್ಸ್ newborn ಎಸೆನ್ಷಿಯಲ್ ಬಗ್ಗೆ ಕ್ಲಿಯರ್ ಆಗಿ ವಿವರಿಸುತ್ತೇನೆ. ಈ ಲಿಸ್ಟ್ ನಿಮ್ಮ ಶಾಪಿಂಗ್ ಈಸಿ ಮಾಡ್ತದೆ. ಅಷ್ಟೇ ಅಲ್ಲದೆ ನಿಮ್ಮ ನ್ಯೂ ಮಾಮ್ ಜರ್ನಿ ಕೂಡ ಸ್ಮೂತ್ ಆಗುತ್ತದೆ. ಹಾಗಿದ್ದರೆ ಶುರು ಮಾಡೋಣ ವಿಡಿಯೋ. ನಿಮಗೆ ಏನಾದರೂ ಈ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಮುಂದಿನ ಬೇಬಿ ಎಸೆನ್ಷಿಯಲ್ ಪ್ರಾಡಕ್ಟ್ಸ್ ವಿಡಿಯೋ ಬಗ್ಗೆ ಏನಾದರೂ ಮಾಹಿತಿ ಬೇಕಿದ್ದರೆ ಪ್ಲೀಸ್ ನನಗೆ ಕಮೆಂಟ್ ರೂಪದಲ್ಲಿ ತಿಳಿಸಿ. ಈಗ ನೋಡ್ಕೊಂಡು ಬರೋಣ newborn essentials.
Sleeping cum carry bag for newborn.
ಹೊಸದು ಬಾರ್ನ್ ಆದ ಮಗುವಿಗೆ ಒಳ್ಳೆಯ ನಿದ್ರೆ ಮತ್ತು ಸುರಕ್ಷತೆ ಅತ್ಯಂತ ಮುಖ್ಯವಾದದ್ದು. Sleeping cum carry bag new ಮಾಮ್ಸ್ಗೆ ನಿಜವಾಗಿಯೂ ಬ್ಲೆಸ್ಸಿಂಗ್ಸ್ ಹಾಗೆ. ಇದರಲ್ಲಿ ಮಗು ಬಹಳ ಚೆನ್ನಾಗಿ ರ್ಯಾಪ್ ಆಗಿರುತ್ತದೆ. ಹಾಗೆ ಬೇಬಿ ಮಲಗಿದಾಗ ಸಡನ್ ಜರ್ಕ್ಸ್ ಆಗುವುದನ್ನು ತಡೆಯುತ್ತದೆ. ಬೇಬಿದು ಬಾಡಿ ಟೆಂಪ್ರೇಚರನ್ನು ವಾರ್ಮ್ ಆಗಿ ಮೇಂಟೈನ್ ಕೂಡ ಮಾಡುತ್ತದೆ. ಟ್ರಾವೆಲ್ ಮಾಡಿದಾಗ ಅಥವಾ ಡಾಕ್ಟರ್ ವಿಸಿಟಿಗೆ ಹೋಗಬೇಕಾದಾಗ ಇದೊಂದು ಬ್ಯಾಗ್ ಸಾಕು. ಮಗು ಸೇಫ್ ಆಗಿ ಸ್ಟಡಿಯಾಗಿ ಇರುತ್ತದೆ. ಅಷ್ಟೇ ಅಲ್ಲದೆ ಹೊರಗಿನ ನಾಯ್ಸಸ್ ಮತ್ತು ಲೈಟ್ಸ್ ಮಗುವಿಗೆ ಬಾದರ್ ಆಗೋದನ್ನು ಕೂಡ ತಡೆಯುತ್ತದೆ. ಅದೇ ರೀತಿ newborn ಸ್ಪೈನ್ ಬೆಂಬಲಕ್ಕೆ ಸಾಫ್ಟ್ ಕುಷನಿಂಗ್ ಇರುತ್ತದೆ. Easy zipper, breathable material, removable cover ಇರೋದು ನೋಡಿಕೊಂಡು ಖರೀದಿಸಬೇಕಾಗುತ್ತದೆ. So this is one of the best product for newborn babies, that is sleeping cum carry bag for newborn.
Dry sheets.
ಮಗು ಇದ್ದ ಮನೆಗೆ ಡ್ರೈ ಶೀಟ್ಸ್ ಒಂದು ಮಸ್ಟ್ have. ನೈಟ್ನಲ್ಲಿ ಡೈಪರ್ ಲೀಕ್ ಆದರೆ ಅಥವಾ ಡೇ ಟೈಮ್ನಲ್ಲಿ ಡೈಪರ್ ಫ್ರೀ ಟೈಮ್ ಕೊಡ್ತೀರಾ, ಬೆಡ್ ಶೀಟ್, ಮ್ಯಾಟ್ರೆಸ್, ಸೋಫಾ ಯಾವುದೂ ಅಂಟಾಗೋದಿಲ್ಲ. ಈ ಶೀಟ್ಸ್ ವಾಟರ್ ಪ್ರೂಫ್ ಆದರೂ ಕೂಡ ಬೇಬಿ ಸ್ಕಿನ್ಗೆ ಇರಿಟೇಷನ್ ಆಗೋದಿಲ್ಲ. ಕೂಡಲೇ ವಾಶ್ ಮಾಡಿ ಬೇಗ ಡ್ರೈ ಆಗುತ್ತದೆ. ಹೀಗಾಗಿ ಟ್ರಾವೆಲಿಂಗ್ ಕೂಡ ಪರ್ಫೆಕ್ಟ್ ಆಗಿರುತ್ತದೆ. ಮಕ್ಕಳಿಗೆ ಡೈಪರ್ ರ್ಯಾಷಸ್ ಅವಾಯ್ಡ್ ಮಾಡಲು ಡೈಪರ್ ಫ್ರೀ ಟೈಮ್ ತುಂಬ ಇಂಪಾರ್ಟೆಂಟ್. dry sheet ಇದ್ದರೆ ಟೆನ್ಷನ್ ಕೂಡ ಬೇಡ. ಸೈಜ್ ಕೂಡ 2ರಿಂದ 3 ಇಟ್ಕೊಂಡ್ರೆ ಅಲ್ಟರ್ನೇಟಿವ್ ಆಗಿ ಯೂಸ್ ಮಾಡ್ಕೊಳ್ಬೋದು. So dry sheet is a must for a newborn babies.
Blankets.
Weather friendly blankets ಇರುವುದು newborn ಕಂಫರ್ಟ್ಗೆ must. So light weight blankets ಮತ್ತು ತಿಕ್ ಔಟಿಂಗ್ ಬ್ಲ್ಯಾಂಕೆಟ್, ಎರಡು ಟೈಪ್ ಬ್ಲ್ಯಾಂಕೆಟ್ ಸಿಗ್ತದೆ. Always choose super soft chemical free blankets. Baby skin extremely delicate ಆಗಿರೋದ್ರಿಂದ ಸೂಪರ್ ಸಾಫ್ಟ್ ಆಗಿರುವ ಕೆಮಿಕಲ್ ಫ್ರೀ ಆಗಿರೋ ಬ್ಲ್ಯಾಂಕೆಟನ್ನೇ ಚೂಸ್ ಮಾಡಿಕೊಳ್ಬೇಕು. ಹಾಗೂ ಈ ಬ್ಲ್ಯಾಂಕೆಟ್ ನ್ಯೂ ಬಾರ್ನ್ಗೆ ಕಂಫರ್ಟ್, ಕೋಸಿನೆಸ್, ವಾರ್ಮ್ತ್ ಇವೆಲ್ಲ ಕೊಡ್ತದೆ. ಸೊ ಸಾಫ್ಟ್ ಬ್ರೀತೇಬಲ್ ಮೆಟೀರಿಯಲ್ ಇರುವ ಬ್ಲ್ಯಾಂಕೆಟನ್ನು ತೆಗೆದುಕೊಳ್ಳಿ. ಹೊಸ ಮಗುವಿಗೆ ತುಂಬ ಹೆವಿ ಬ್ಲ್ಯಾಂಕೆಟ್ ಕೂಡ ಬೇಡ. ಯಾಕೆಂತ ಹೇಳಿದರೆ ಬೇಬೀಸ್ ಚೆಸ್ಟ್ ಮೇಲೆ ವೇಟನ್ನು ಹಾಕಬಾರ್ದು. ಸೊ ಅದಕ್ಕೋಸ್ಕರ ನೀವು ಕಾಟನ್, ಮಸ್ಲಿನ್ ಇತ್ಯಾದಿ ಟೈಪ್ಸ್ ಇರುವ ಬ್ಲ್ಯಾಂಕೆಟನ್ನು ಖರೀದಿ ಮಾಡಿಕೊಳ್ಳಿ. ನೈಟ್ ಟೈಮ್ ಫೀಡಿಂಗ್ ನಂತರ ಮಗು ಸ್ಲೀಪ್ ಆಗಬಾರ್ದೆಂದು ಬ್ಲ್ಯಾಂಕೆಟ್ ಹೆಲ್ಪ್ ಮಾಡುತ್ತೆ to calm down the baby faster. Carrying a bag, cradle, stroller ಎಲ್ಲಿ ಜಾಗಕ್ಕೂ ಇದು ಯೂಸ್ಫುಲ್ ಆಗಿರುತ್ತೆ.
Muslin Swaddles.
Muslin swaddles ಏನಂತಿದೆ, ಮಸ್ಲಿನ್ ಕ್ಲಾತ್ ಬೇಬೀಸ್ಗೆ ಮದರ್ಸ್ ಟಚ್ ಹಾಗೆ ಸಾಫ್ಟ್ ಆಗಿರ್ತದೆ. ಇದು light weight, airy, breathable, so baby over heating ಆಗೋದಿಲ್ಲ. ಬೇಬಿ ಮೂಮೆಂಟ್ಸ್ ರೆಸ್ಟ್ರಿಕ್ಟೆಡ್ ಆಗದೆ ಕಂಫರ್ಟೇಬಲ್ ಟೈಟ್ ರ್ಯಾಪ್ ಆಗುತ್ತೆ. Muslin swaddles multipurpose. So ನೀವು ಇದನ್ನು ಬ್ರೆಸ್ಟ್ ಫೀಡಿಂಗ್ ಕವರ್ ಆಗಿ ಯೂಸ್ ಮಾಡ್ಕೊಳ್ಬೋದು, ಸ್ಟ್ರಾಲರ್ ಶೇಡ್ಸ್ ಆಗಿ ಯೂಸ್ ಮಾಡ್ಬೋದು, ಅಥವಾ burp cloth, blanket substitute or baby ಫೋಟೋಶೂಟ್ಗೂ ಕೂಡ ಯೂಸ್ ಮಾಡ್ಕೊಳ್ಬೋದು. ಸೊ ಹೊಸ ಬಾರ್ನ್ ಬೇಬಿಗೆ ಸ್ಕಿನ್ ಸೆನ್ಸಿಟಿವಿಟಿ ಹೈ ಆಗಿರುತ್ತರಿಂದ ಮಸ್ಲಿನ್ ಬೆಸ್ಟ್ ಚಾಯ್ಸ್ ಅಂತಲೇ ಹೇಳ್ಬೋದು.
Hooded Hosiery Swaddles.
ಇನ್ನೊಂದು ಟೈಪ್ ಸ್ವೆಡಲ್ ಬರುತ್ತೆ, ಹುಡೆಡ್ ಸ್ವ್ಯಾಡಲ್ಸ್. ಈ ಸ್ವ್ಯಾಡಲ್ ಇಲಾಸ್ಟಿಕ್ ಕಾಟನ್ ಹೊಸರಿ ಮೆಟೀರಿಯಲ್ನಲ್ಲಿ ಸಿಗ್ತದೆ. Babies hands and legs tight ಆಗಿ ರ್ಯಾಪ್ ಆಗ್ತದೆ. ಸೊ ಮೋರೋ ರಿಫ್ಲೆಕ್ಸ್ ಕೂಡ ಕಡಿಮೆ ಇರುತ್ತೆ. ನೈಟ್ ಸ್ಲೀಪ್ ಯೂನಿಫಾರ್ಮ್ ಆಗಿರುತ್ತೆ ಹಾಗೂ ಮಗು ಚಿಂತೆ ಇಲ್ಲದೆ ಮಲಗುತ್ತದೆ. ಸ್ವ್ಯಾಡಲ್ಸ್ newborn ಸ್ಟೇಜ್ನಲ್ಲಿ ಬೇಬೀಸ್ಗೆ ವೂಮ್ ಲೈಕ್ ಫೀಲ್ ಕೊಡ್ತದೆ, ಹಾಗಾಗಿ ಮಗು ಸೆಕ್ಯೂರ್ ಫೀಲ್ ಮಾಡ್ತದೆ. ಸೊ ಹುಡೀಸ್ ಬೇಸ್ಡ್ ಸ್ವ್ಯಾಡಲ್ ಕೂಡ ಮಸ್ಟ್ ಪರ್ಚೇಸ್ ಮಾಡ್ಕೊಳ್ಬೇಕು. ಇದು basically swaddle plus hoodie combo ಆಗಿರುತ್ತದೆ. ಬೇಬಿ ಹೆಡ್ ಈಸಿಯಾಗಿ ಕವರ್ ಆಗಿ ವಾರ್ಮ್ತ್ ಕೊಡುತ್ತದೆ. ಫ್ಯಾನ್ಸ್, AC, sudden wind ಇವೆಲ್ಲ ಮಗುವಿಗೆ ಡೈರೆಕ್ಟ್ ಬಾಕ್ಸ್ ಆಗೋದಿಲ್ಲ. ಹಾಸರಿ ಸ್ಟ್ರೆಚ್ ಆಗಿ ವ್ರ್ಯಾಪ್ ಆಗುತ್ತದೆ. ಸೊ ಬೇಬಿ ನೆಮ್ಮದಿಯಾಗಿ ಮಲ್ಕೊಳ್ತದೆ. ಈ ಸ್ವ್ಯಾಡಲ್ಸ್ newborn ನೈಟ್ ಸ್ಲೀಪ್ ರುಟೀನ್ಗೆ ಪರ್ಫೆಕ್ಟ್ ಆಗಿರುತ್ತದೆ.
Full Body Rompers.
ರಾಂಪರ್ಸ್ಗೆ one piece comfort dress ಆಗಿರುತ್ತದೆ. ಡೈಪರ್ ಚೇಂಜ್ ಈಸಿ ಆಗುತ್ತದೆ. ಮಗು ಡೌನ್ಸ್ ಅಪ್ ಆಗೋದು ಕೂಡ ಕಡಿಮೆ ಆಗುತ್ತದೆ. ಫೂಟೆಡ್ ರಾಂಪರ್ಸ್ ಬೇಬೀಸ್ ಲೆಗ್ ಕೂಡ ಕವರ್ ಮಾಡ್ತದೆ. ಸೊ ಸಾಕ್ಸ್ ಕೂಡ ಬೇಕಾಗಿರೋದಿಲ್ಲ. Soft cotton, breathable, front open buttons ಇರುವ ರಾಂಪರ್ಸ್ ತಗೊಳ್ಕೊಳ್ಬೇಕು. Rash, sweat, irritation, over heating ಆಗೋದನ್ನು ಕೂಡ ಅವಾಯ್ಡ್ ಮಾಡ್ತದೆ. So full body rompers is a must for newborn babies.
Hooded Woolen Set.
Hooded woollen set winter ಅಥವಾ AC ರೂಮ್ನಲ್ಲಿ ಬೇಬಿಗೆ ವಾರ್ಮ್ನೆಸ್ ಅತಿ ಮುಖ್ಯವಾಗಿರುತ್ತದೆ. ಅದಕ್ಕೋಸ್ಕರ ಹುಡನ್ ವುಲನ್ ಸೆಟ್ ಇರಲೇಬೇಕು. Hooded woollen set baby's head plus ಬಾಡಿಯನ್ನು ಫುಲ್ ಕವರ್ ಮಾಡ್ತದೆ. Soft wool only, hard wool baby ಸ್ಕಿನ್ಗೆ irritation ಮಾಡ್ಬೋದು. ಸೊ ಪರ್ಚೇಸ್ ಮಾಡುವಾಗ ಸಾಫ್ಟ್ ವೂಲ್ ಓನ್ಲಿ ಇರುವ ಹುಡೆಡ್ ವುಲನ್ ಸೆಟ್ಟನ್ನು ಪರ್ಚೇಸ್ ಮಾಡಿ. AC ರೂಮ್ಸ್ನಲ್ಲಿ newborn ಬಹಳ ಸೆನ್ಸಿಟಿವ್ ಆಗಿರ್ತದೆ ಅಲ್ವಾ? So this set is very very help.
Cotton Baby Cloth Set.
Baby dress ಕೂಡ important. Pants and shirts, cotton pants plus front open shirts new ಬಾರ್ನ್ಗೆ ತುಂಬ ಕಂಫರ್ಟೇಬಲ್ ಆಗಿರುತ್ತದೆ. ಇಲಾಸ್ಟಿಕ್ ವೇಸ್ಟ್ ಪ್ಯಾಂಟ್ಸ್ ಟೈಟ್ ಆಗಿರದೆ ಹಾಗೆ ನೋಡ್ಕೊಳ್ತದೆ. ಶರ್ಟ್ಸ್ ಬ್ಯಾಕ್ ಬಟನ್ ಬೇಡ, ಬೇಬಿ ಕಂಫರ್ಟ್ ಎಫೆಕ್ಟೆಡ್ ಆಗಿರುತ್ತದೆ ಅಲ್ವಾ? ಅದಕ್ಕೋಸ್ಕರ ಶರ್ಟ್ಸ್ ಬ್ಯಾಕ್ ಬಟನ್ ಇರುವುದನ್ನು ತೆಗೊಳ್ಕೊಳ್ಬಾರ್ದು. ಏನಿದ್ರೂ ಫ್ರಂಟ್ ಓಪನ್ ಶರ್ಟ್ಸ್ ನ್ಯೂ ಬಾರ್ನಿಗೆ ತುಂಬ ಕಂಫರ್ಟೇಬಲ್ ಆಗಿರ್ತದೆ. ಹಾಗೆ ಡೇ ಟೈಮ್ ಯೂಸಿಗೆ ಬೆಸ್ಟ್ ಆಗಿರುತ್ತೆ. ಅಷ್ಟೇ ಅಲ್ಲದೆ ಕ್ವಿಕ್ ಡ್ರೆಸ್ ಚೇಂಜ್ ಕೂಡ ಈಸಿ ಆಗಿರುತ್ತೆ. ಈ ಥರ ಇರುವ ಕಾಟನ್ ಪ್ಯಾಂಟ್ಸ್ ಮತ್ತು ಪ್ಲಸ್ ಫ್ರಂಟ್ ಓಪನ್ ಶರ್ಟ್ಸ್ ನ್ಯೂ ಬಾರ್ನ್ಗೆ ಇಂಪಾರ್ಟೆಂಟ್ ಆಗಿರೋದ್ರಿಂದ ಈ ರೀತಿಯಾಗಿರುವ ಡ್ರೆಸ್ಸನ್ನು ಪರ್ಚೇಸ್ ಮಾಡ್ಕೊಳ್ಳಿ.
Caps.
Caps, so cotton and woollen caps ಕೂಡ ಪರ್ಚೇಸ್ ಮಾಡ್ಕೊಳ್ಬೋದು. newborn baby ಹೀಟ್ ಸುಮಾರು 70% ಹೆಡ್ ಮೂಲಕ ಲಾಸ್ ಮಾಡುತ್ತದೆ. So caps is must essential product for newborns. Cotton caps day time, woollen caps night time ಅಥವಾ AC ರೂಮ್ಗೆ ಯೂಸ್ ಮಾಡ್ಕೊಳ್ಬೋದು. ಇಯರ್ ಕವರಿಂಗ್ ಕ್ಯಾಪ್ಸ್ ನ್ಯೂ ಬಾರ್ನ್ಗೆ ಪರ್ಫೆಕ್ಟ್, ಕೋಲ್ಡ್ ಅವಾಯ್ಡ್ ಆಗ್ತದೆ. ಅಷ್ಟೇ ಅಲ್ಲದೆ mittens, gloves and socks set ಕೂಡ ಪರ್ಚೇಸ್ ಮಾಡ್ಕೊಳ್ಬೇಕು. ಮಗುವಿನ ನೇಲ್ಸ್ ಶಾರ್ಪ್ ಆಗಿರುತ್ತದೆ, so they scratch themselves. So because of this you should have mittens, gloves and a socks set. Mittens baby hands cover ಮಾಡ್ತದೆ, ಸಾಕ್ಸ್ ಬೇಬಿ ಫೀಟ್ ವಾರ್ಮ್ ಇಡುತ್ತದೆ. ಅಷ್ಟೇ ಅಲ್ಲದೆ ಲೂಸ್ ಇಲಾಸ್ಟಿಕ್ ಇರೋದನ್ನು ತೆಗೊಳ್ಕೊಳ್ಬೇಕು, ಟೈಟ್ ಇರೋದನ್ನು ತೆಗೊಳ್ಬೇಡಿ. So mittens, gloves and socks is also a must have.
Waterproof Baby Aprons.
Water proof baby aprons ಕೂಡ ತಗೊಳ್ಬೇಕು. Feeding time bottle or breast feeding burp cloth dirty ಆಗೋದನ್ನು ಅವಾಯ್ಡ್ ಮಾಡ್ತದೆ. ಸ್ಪಿಟಪ್ಸ್ ನ್ಯೂ ಬಾರ್ನ್ಸಲ್ಲಿ ಸಾಮಾನ್ಯ, so aprons must. Hosiery apron soft ಮತ್ತು ಎಬ್ಸಾರ್ಬೆಂಟ್ ಆಗಿರುತ್ತದೆ. ಸೊ ಈ ರೀತಿ ಇರುವ ಮೆಟೀರಿಯಲ್ ಇರುವ ಆ್ಯಪ್ರನನ್ನು ಪರ್ಚೇಸ್ ಮಾಡಿಕೊಳ್ಳಿ.
Cotton tie knot jablas.
Cotton tie knot jablas. So back buttons ಇಲ್ಲದ ಫ್ರಂಟ್ ಟೈ not new ಬಾರ್ನ್ಸಿಗೆ ತುಂಬಾ ಸೇಫ್ ಆಗಿರುತ್ತೆ. Super soft breathable cotton baby sweat ಆಗೋದನ್ನು ತಪ್ಪಿಸ್ಕೊಳ್ಬೋದು. ಸೊ ಅದಕ್ಕೋಸ್ಕರ ಸೂಪರ್ ಸಾಫ್ಟ್ ಮತ್ತು ಬ್ರೀತೇಬಲ್ ಆಗಿರುವ ಕಾಟನ್ ಜಬ್ಲಾಸನ್ನು ಪರ್ಚೇಸ್ ಮಾಡ್ಕೊಳ್ಬೇಕು. ಡೇ ಟೈಮ್ ಹೋಮ್ ಯೂಸ್ಗೆ ತುಂಬಾ ಪರ್ಫೆಕ್ಟ್ ಆಗಿ.
Cotton langets.
Cotton langots. So traditional cotton langots new ಬಾರ್ನಿಗೆ best ಆಗಿರುತ್ತೆ. ಏರ್ ಸರ್ಕ್ಯುಲೇಷನ್ ಪರ್ಫೆಕ್ಟ್ ಆಗಿರುತ್ತೆ. Diaper rash risk extremely low ಆಗಿರುತ್ತೆ. Home time and diaper free ಟೈಮ್ನಲ್ಲಿ ಮಸ್ಟ್ ಯೂಸ್ ಮಾಡ್ಕೊಳ್ಬೋದು cotton langots.
Washable langets, nappies. Muslin wipes.
Muslin wipes. So baby face, mouth, spit ups clean ಮಾಡಲಿಕ್ಕೆ ಸಾಫ್ಟ್ ವೈಪ್ಸ್ ಇಂಪಾರ್ಟೆಂಟ್ ಆಗಿರುತ್ತೆ. ಮಸ್ಲಿನ್ ರೀಯೂಸೇಬಲ್ ಆಗಿರುತ್ತೆ ಹಾಗೂ ಕೆಮಿಕಲ್ ಫ್ರೀ, ಬೇಬಿ ಸ್ಕಿನ್ಗೆ ಸೂಪರ್ ಸೇಫ್ ಆಗಿರುತ್ತೆ. ಬಾತ್ ಟೈಮ್ ಕೂಡ ಬಳಸ್ಕೊಳ್ಬೋದು ಈ muslin wipes. So muslin wipe is also a must important product you should have for newborn babies.
Hooded bath swaddle.
Next is hooded bath swaddle. Baby bath ಆದ ನಂತರ ಬಾಡಿ ಟೆಂಪ್ರೇಚರ್ ಡ್ರಾಪ್ ಆಗುತ್ತೆ. So hooded bath swaddle super helpful. Water absorbency high, baby head protect ಆಗುತ್ತೆ. ಅಷ್ಟೇ ಅಲ್ಲದೆ ಸಾಫ್ಟ್ ಟೆರಿ ಟವಲ್ ಮೆಟೀರಿಯಲ್ ಕೂಡ ಬೆಸ್ಟ್ ಆಗಿರುತ್ತೆ. ಬಾತ್ ನಂತರ ಬೇಬಿ ಕಾಮ್ ಆಗಿ ಮಲಗುತ್ತಾನೆ because swaddle gives a warm plus comfort.
Mosquito net.
Mosquito net or baby net also a must useful product. New ಬಾರ್ನ್ಗೆ mosquito byte ತುಂಬ ಹಾರ್ಮ್ಫುಲ್ ಆಗಿರುತ್ತೆ. Net baby cradle, bed, floor ಎಲ್ಲಿಗೆ ಕೂಡ ಬಳಸ್ಬೋದು. Zipper nets easy and safe ಆಗಿರುತ್ತದೆ. No chemicals, no sprays, completely natural protection. So baby net is also a must one should have. ಇವುಗಳೆಲ್ಲ ನ್ಯೂ ಬಾರ್ನ್ಗೆ ತುಂಬ ಯೂಸ್ಫುಲ್ ಎಸೆನ್ಷಿಯಲ್ಸ್. ಸೊ ವಿಡಿಯೋ ನಿಮಗೆ ಹೆಲ್ಪ್ ಆಗಿದ್ದರೆ ಲೈಕ್ ಮಾಡಿ. ಇನ್ನಷ್ಟು baby care ಕಂಟೆಂಟ್ಸ್ಗೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ತೀರಾ ಅಂತ ನಂಬಿದ್ದೇನೆ. ಧನ್ಯವಾದ. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಿಮಗೆ ಮತ್ತೆ ಸಿಗ್ತೇನೆ. ಅಷ್ಟೇ ಅಲ್ಲದೆ ನಿಮಗೆ ಈ ನನ್ನ baby essential ಪ್ರಾಡಕ್ಟ್ಸ್ ಏನಾದರೂ ಪರ್ಚೇಸ್ ಮಾಡಲಿಕ್ಕಿದ್ರೆ ನಾನು ನಿಮಗೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಈ ಒಂದು ಶಾಪಿದು ಅಡ್ರೆಸ್ ಹಾಗೂ ಲಿಂಕ್ಸನ್ನು ಬಿಟ್ಟಿರ್ತೇನೆ. ನೀವು ಅಲ್ಲಿ ನೋಡ್ಕೊಳ್ಬೋದು. ನಿಮಗೆ ಏನಾದರೂ ಈ ಪ್ರಾಡಕ್ಟ್, ಸೇಮ್ ಪ್ರಾಡಕ್ಟ್ ಏನಾದರೂ ಪರ್ಚೇಸ್ ಮಾಡ್ಕೊಳ್ಬೇಕಂತಿದ್ರೆ ಈ ಶಾಪಿಗೆ ನೀವು ವಿಸಿಟ್ ಮಾಡ್ಬೋದು. ಇಲ್ಲಿ ಎಲ್ಲ ಥರದ ನ್ಯೂ ಬಾರ್ನ್ಸಿಗೆ ಅಥವಾ ಬೇಬೀಸಿಗೆ ಬೇಕಾಗಿರುವ ಎಸೆನ್ಷಿಯಲ್ ಪ್ರಾಡಕ್ಟ್ಸ್ ಸಿಗುತ್ತದೆ.